được rồi bạn à nên là bắt đầu cái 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 ಸರ್ ಹೇಳ ಇಲ್ಲೇ ಇದ್ದಾರೀಗಾ ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮಧ್ಯಾಹ್ನದಲ್ಲಿ ಈ ಬಾಗಪ್ಪ ಹರಿಜನನ ಮನೆ ಇದೆ ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಬಾಗಪ್ಪ ಹರಿಜನ ಅಟ್ಯಾಕ್ ಮಾಡಿದ್ದಾರೆ ಬಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆಯವರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಡ್ಲಿ ಇಂತ್ರ ಹೊಡೆದಿದ್ದಾರೆ ಮತ್ತೆ ಪಿಸ್ತೂಲ್ ಇಂಥನೂ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸಪೋರ್ಟ್ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ ಸೊ ಆದಷ್ಟು ಬೇಗ ಆರೋಪಿಗಳನ್ನ ಹತ್ಯೆ ಮಾಡಲಾಗ್ತದೆ ಅದು ನೋಡಬೇಕು ನೇಚರ್ ಆಫ್ ಇಂಜುರೀಸ್ ಬಾಡಿ ಮೇಲೆ ಇಂಜುರೀಸ್ ಇದೆ ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ ನೋಡ್ಬೇಕು ಬಂದಿತ್ತು ಲೈಟ್ ಎಲ್ಲ ತಂದಿದ್ರು ಮತ್ತೆ ಗುಂಡಿನ ಶಬ್ದನು ಕೇಳಿದೆ ಅಂತ ಹೇಳ್ತಾ ಇದ್ದಾರೆ ಸ್ಟಡಿ ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂತ ಮಾಹಿತಿ ಇಲ್ಲ ಈಗ ಮನೆಯವರು ಹೇಳಿದರ ಪ್ರಕಾರ 4 ರಿಂದ 5 ಜನ ಅಂತ ಹೇಳ್ಿದಾರೆ ಗುಂಡಿನ ಶಬ್ದ ಕೇಳಿದ್ರು ಅದನು ಹೇಳಿದ್ದಾರೆ ಸೊ ಅದನ್ನು ವರ್ಕೌಟ್ ಮಾಡ್ತಾರೆ ಸರ್ ಆ ಟೈಮಲ್ಲಿ ಕರೆಂಟ್ ಕಟ್ ಮಾಡಿದ್ರು ಸರ್ ಕರೆಂಟ್ ಏನೋ ಕಟ್ ಮಾಡಿದ್ರು ಆ ಟೈಮಲ್ಲಿ ಇನ್ನು ತಣಿಕೆ ನಡೀತಾಯಿದೆ ತಣಿಕೆல ಎಲ್ಲಾ ಗೊತ್ತாகுತ್ತೆ ಸೋ ಊನಿಟ್ ಟೈಮ್ ಸರ್ ಇನ್ನೇನೋ ಒಂದು ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ ಬಟ್ ಸಂಬಂಧಿಕರು ಯಾರು ಇನ್ನೂ ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ ಸೊ ತನಿಖೆಯಲ್ಲಿ ಭಾಗಪ್ಪನ ಮೇಲೆ ಸುಮಾರು ಹತ್ತು ಇದೆ ಇವನು ಆರ್ ಆರ್ ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಅಕ್ಯೂಸ್ಡ್ ಇದ್ದ ಸುಮಾರು ನೈನ್ಟೀನ್ ನೈಂಟಿ ನೈನ್ ಇದ್ದರೆ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ ಮೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತು ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ ಮತ್ತೆ

嗯，明白。